ಕಾಲು ತುಳಿತಕ್ಕೆ ಅಭಿಮಾನಿಗಳು ಬಲಿ, ಕೈ ತುಳಿತಕ್ಕೆ ಪೊಲೀಸರ ಬಲಿ. ಇದು ಸಾಮಾಜಿಕ ಜಾಲತಾಣದಲ್ಲಿ ಓಡ್ತಾ ಇದೆ. ಕಾಲು ತುಳಿತಕ್ಕೆ ಅಭಿಮಾನಿಗಳು ಬಲಿಯಾದರೆ ಕೈ ತುಳಿತಕ್ಕೆ ಪೊಲೀಸ್ ಅಧಿಕಾರಿಗಳು ಬಲಿಯಾಗಿದ್ದಾರೆ. ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಹುಚ್ಚಾಟಕ್ಕೆ ಕಾಲು ತುಳಿತ ಏನಾಯಿತು, ಅದರಲ್ಲಿ ಅಮಾಯಕರು ಬಲಿಯಾಗಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಲೋಪವನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಪೊಲೀಸ್ ಅಧಿಕಾರಿಗಳೇನಿದ್ದಾರೆ, senior I P S officers, ಯಾರು ಪ್ರಾಮಾಣಿಕವಾಗಿ ಸಲಹೆಗಳನ್ನು ಕೊಟ್ಟಿದ್ರು ರಾಜ್ಯ ಸರ್ಕಾರಕ್ಕೆ, ಯಾರು ಕಳೆದ ಮೂವತ್ತು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಪ್ರಾಮಾಣಿಕವಾಗಿ ಇಲಾಖೆಯಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅವರ ಮೇಲೆ ಒಂದು ಗದಪ್ರಹಾರ ಆಗಿದೆ. Police officers has been made scapegoat by none other than Chief Minister himself. ತಮ್ಮ ಹುಳುಕನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಪೊಲೀಸ್ ಅಧಿಕಾರಿಗಳನ್ನು ಬಲಿಪಶು ಮಾಡಿದ್ದಾರೆ, ಹರಕೆಯ ಕುರಿಯನ್ನ ಕುರಿಯಾಗಿ ಮಾಡಿದ್ದಾರೆ. ಇದು ಕೂಡ ರಾಜ್ಯ ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ತು? ಯಾವಾಗ ರಾಜ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಸುಮೋಟೋ ಕೇಸನ್ನು ತೆಗೆದುಕೊಂಡ ನಂತರದಲ್ಲಿ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿದಾಗ, ಓ ಏನೋ ಗಂಡಾಂತರ ಕಾದಿದೆ ನನ್ನ ಕುರ್ಚಿಗೆ, ಮುಖ್ಯಮಂತ್ರಿ ಕುರ್ಚಿಗೆ, ಉಪಮುಖ್ಯಮಂತ್ರಿಗಳು ಅನ್ನಿಸ್ತು, ಅಯ್ಯೋ ನಾವು ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಂಡಿದ್ದೇವೆ, ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಂಡಿದ್ದೇವೆ, ಹಾಗಾಗಿ ಏನೋ ಒಂದು ನಿರ್ಧಾರ ಮಾಡಬೇಕಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಲ್ಲ. ಹಾಗಾಗಿ ಅಮಾಯಕ ಅಧಿಕಾರಿಗಳ, ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮವನ್ನು ಜರುಗಿಸಿದ್ದಾರೆ, ಅಮಾನತು ಮಾಡಿದ್ದಾರೆ. ಇಂಥ ಒಂದು ದುರ್ಘಟನೆ ನಡೆದಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮೂರ್ಖತನದಿಂದ ಪುಕ್ಕಟೆ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ಸಲುವಾಗಿ ಇಷ್ಟು ದೊಡ್ಡ ಅನಾಹುತ ಆಗಿದೆ ಅಂತಕ್ಕಂಥ ಪ್ರಾಯಶ್ಚಿತ ಮಾತುಗಳು ಕೂಡ ಮುಖ್ಯಮಂತ್ರಿಗಳ ಬಾಯಲ್ಲಿ ಬರ್ತಾ ಇಲ್ಲ. ಏನು ಹೇಳ್ತಾರೆ ಮುಖ್ಯಮಂತ್ರಿಗಳು? ಅರೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿರೋದು, ವಿಧಾನಸೌಧದ ಮುಂದೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ. ಏನು ಹೇಳಿದ್ದಾರೆ ಇವತ್ತು ಕೆ ಎಸ್ ಸಿ ಅವರು? ಕಪ್ ತುಳಿತಕ್ಕೆ ಸರ್ಕಾರವೇ ಕಾರಣ. ಆರ್ ಸಿ ಬಿ ಅವರು ಎಲ್ಲರೂ ಕೂಡ ಇವತ್ತು ಕೋರ್ಟಿಗೆ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಕಾರಣ ಏನು? ವಿಧಾನಸೌಧದ ಮುಂದೆ ಕೂಡ ಲಕ್ಷಾಂತರ ಜನ ಬಂದಿದ್ರು, ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಬಂದರು ಪ್ಲೇಯರ್ಸ್ ನೋಡೋಕ್ಕೆ. ಯಾಕೆ ಬಂದರು ಗೊತ್ತಾ?
ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಗಳು ಆಯೋಜನೆ ಮಾಡಿದಂಥ ಕಾರ್ಯಕ್ರಮ, ಲಕ್ಷಾಂತರ ಜನರು ಏನು ವಿಧಾನಸೌಧ ಮುಂದಿದ್ರು, ಅವ್ರು ಯಾರಿಗೂ ಕೂಡ ಪ್ಲೇಯರ್ಸ್ ಕಾಣ್ತಾ ಇಲ್ಲ, ವಿರಾಟ್ ಕೊಹ್ಲಿನೂ ಕಾಣ್ತಾ ಇಲ್ಲ, ಯಾವುದೇ ಆರ್ ಸಿ ಬಿ ಪ್ಲೇಯರ್ಸ್ಗಳು ಕಾಣ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಎಮ್ ಎಲ್ ಎಗಳು, ಅವರ ಕುಟುಂಬದ ಸದಸ್ಯರು ಅವರೇನು ಸೆಲ್ಫಿ ಹೊಡಿಸ್ಕೊಳ್ತಾ ಇದ್ರಲ್ಲ ಪ್ಲೇಯರ್ಸ್ ಜೊತೆಲಿ, ಅವ್ರು ಯಾರೂ ಕೂಡ ಪಬ್ಲಿಕ್ಸಿಗೆ ಕಾಣ್ತಾನೆ ಇಲ್ಲ, ಅಭಿಮಾನಿಗಳಿಗೆ ಕಾಣ್ತಾನೆ ಇಲ್ಲ. ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಪ್ಲೇಯರ್ಸ್ ನೋಡಬೇಕು ಅಂತಕ್ಕಂಥ ಹಠ, ಖುಷಿ, ಅಭಿಮಾನ, ಅವರು ಕೂಡ ಅಲ್ಲಿಗೆ ಧಾವಿಸಿದ್ರು. ಹಾಗಾಗಿ ಮುಖ್ಯಮಂತ್ರಿಗಳು ಏನು ಕ್ಲೇಮ್ ಮಾಡ್ತಾ ಇದ್ದಾರೆ, ಚಿನ್ನಸ್ವಾಮಿ ಸ್ಟೇಡಿಯಂಗೂ ಆ ಘಟನೆಗೂ ನಮಗೂ ಸಂಬಂಧ ಇಲ್ಲ ಸರ್ಕಾರಕ್ಕೆ ಅಂತೇಳಿ, ಇದು ಅಕ್ಷಮ್ಯ ಅಪರಾಧ. ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಿಂದ ಈ ಮಾತನ್ನ ನಿರೀಕ್ಷೆ ಮಾಡಿರಲಿಲ್ಲ. ಪಾಪ ಹನ್ನೊಂದು ಜೀವಗಳನ್ನು ಕಳೆದುಕೊಂಡಿರ್ತಕ್ಕಂಥವ್ರು ತಂದೆ ತಾಯಂದರು, ಅವರ ಕುಟುಂಬದ ಸದಸ್ಯರು ನೋವಿನಲ್ಲಿದ್ದಾರೆ. ಸರ್ಕಾರ ತನ್ನ ಜವಾಬ್ದಾರಿನಿಲ್ಲ ಅಂತೇಳಿ ಕೈ ತೊಳ್ಕೊಳ್ತಕ್ಕಂಥ ಒಂದು ಕುತಂತ್ರ ಮಾಡ್ತದೆ ಅಂತ ಹೇಳಿದ್ರೆ, ಖಂಡಿತ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆಪಡ್ತೇನೆ, ನೀವು ಈ ಪಾಪದ ಪ್ರಾಯಶ್ಚಿತ್ತ ನೀವು ಮಾಡ್ಕೊಳ್ಳೇಬೇಕಾಗ್ತದೆ. ಹುಡುಗಾಟೆನ ನೀವು ಹುಡುಗಾಟಿಕೆಯನ್ನ ಕೈ ಬಿಡಬೇಕಾಗ್ತದೆ. ನಿಮ್ಮ ಪ್ರಚಾರದ ಹಠಕ್ಕೆ, ಚಟಕ್ಕೆ ಇವತ್ತು ರಾಜ್ಯದ ಜನನ ಬಲಿ ಕೊಟ್ಟಿದ್ದೀರಲ್ಲ. ಕೆಲವು ಡಾಕ್ಟರ್ಸು, ಕೆಲವು ಇಂಜಿನಿಯರ್ಸು ಅವ್ರದೇ ಆದಂಥ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ಕನಸನ್ನು ಇಟ್ಕೊಂಡಿದ್ರೆ ಅವರ ಒಂದು ಬಲಿಯನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ತಾವು ಮಾಡಿದ್ದೀರಲ್ಲ. ಹಾಗಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳದ್ದು ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ.